ನಾನು ಇರ್ತೀನಿ, ನೀನು ಹಂಗಾದ್ರೆ ಎತ್ತೆ ಬರ್ತದೆ.
ಯಾರು?
ಚಿಂಟು.
ಮಗ, ಮಗಳೇ.
ಕೈ ತೆಗಿ, ಹಿಡ್ಕೊಬೇಡ ನೀನು.
ಮಗಳೇ.
ಏಯ್, ಚೆನ್ನಾಗೈತೆ, ಅಳಿಸ್ಬೇಡ ಚಿಂಟು.
ಕಟ್ಕೊಂಚು.
ಚೆನ್ನಾಗೈತೆ, ಅಳಿಸ್ಬೇಡ್ವೆ. ಚೆನ್ನಾಗಿ ಕಾಣಿಸ್ತಾ ಇದೆಯಾ ಬಾ.
ಆ ಪಟ್ಟು ಮೇಲೆ ಇಟ್ಕೊಂಡ್ರೆ ಇಲ್ಲ ಐತೆ.
ಚೆನ್ನಾಗಾಯ್ತು ಬಿಡು.
ಅಲ್ಲ, ಅದಕ್ಕೆ ಶೋಭನ್ಗೆ.
ಸರ್ ಮಾಡ್ಕೊಂಬೇಡ ನನಗೆ.
ಅದೇ ಅದೇ ಶೋಭನ್.
ನನಗೆ ಬೀಳೋದಿಕ್ಕೆ ಇಲ್ಲ. ಎಷ್ಟೊತ್ತು ಎಳ್ದೈತೆ.
ನೀನ್ ಯಾಕೆ ಕಳ್ಸ್ಕೊಂತ ಇದೀಯ?
ಮೂಗುದ್ದ ಬಂದೈತಲ್ಲ.
ಸರಿಯಾಗಿ ಕೈತ. ಸರಿಯಾಗಿ ಕೈ.
ಬಾಯ್ಲೆ, ಹಂಗ ನೋಡು.
ಏ.
ಬಂದ ಬಾ ನೀನು ಒಳಗೆ ನೀನು.
ತಾತ, ಅವಳಿಗೆ ತಾತ, ಮೂರ್ ನಾಮ ಇಟ್ಬಿಡು ಅವಳಿಗೆ.
ಸರಿ, ಅಲ್ಲಾಡ್ಸು.
ಶೋ, ಅಲ್ಲಾಡ್ಸಿರ್ ಮೂಗುದ್ದ ಬಳ್ದ್ ಬಿಡು. ನೀನು ಬೆಟ್ಟ.
ನೋಡ್ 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 ಅವಳು.
ಸಾಕು ಬಿಡು, ಏ, ಸಾಕು ಬಿಡಮ್ಮ, ಸೊಣಗಳಿಗೆ ಸಾಕು.
ಏ, ಏ, ಬಟ್ಟಿಕ್ಕಿಲ್ಲ.
ಸಾಕು ಬಿಡ್ರಮ್ಮ.
ಇದಕ್ಕಿಲ್ಲ ಕಣೋ.
ಏಯ್,
ಏ, ಏನು ಇದು? ಎಲ್ಲ ಇದ್ ಮಾಡ್ತೀನಿ.
ಅದ್ಯಾರು ಬಂದ್ ಮಾಡಿದ್ರಿ ಏನು?
ಚೆನ್ನಾಗೈತೆ. ಏಯ್, ಬಾರೆ ಸಾಕು.
ಮುಖ್ಯವಾಗಿ ವೆಂಕಟರಮಣ ಸ್ವಾಮಿ ಏನ್ ಕಿಕ್ಕೊಂಡವ್ನೆ ನೋಡಲಿ.
ಅದೆಲ್ಲ ಇರ್ತಮ್ಮ.
ಸ್ವಾಮಿ ಏನ್ ಕಿಕ್ಕೊಂಡವನಪ್ಪ ಸ್ವಾಮಿ. ಆಮೇಲೆ ಕತೆ ಏನೇ ಒಂದ್ ಚೊಂಬ ನೀರು ಕೊಡು, ನೀರು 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 ಕೊಡು. ಊದ್ಗಡ್ಡೆಲ್ಲ.
ಕುತ್ಕೊಳ್ರಿ ಹುಡುಗರು, ಕರಿ, ಪೂಜೆ ಮಾಡ್ತಾರ ಬಾ ಮಕ್ಕಳ ಪೂಜೆ.
ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ನಮ್ಮ ಮನೆಯಲ್ಲಿ ಹಿರಿಯರ ಪೂಜೆ ಯಾವ ರೀತಿ ಮಾಡ್ತೀವಿ ಮಹಾಲಯ ಅಮಾವಾಸ್ಯೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋ ಹೇಗಿದೆಯೋ ಹಾಗೆ ರಾ ಹಾಕಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಮ್ಮ ಮನೆಯಲ್ಲಿ ಆಯುಧ ಪೂಜೆಗೆ ಈ ರೀತಿಯೇ ಪೂಜೆ ಮಾಡೋದು, ತೀರೋಗಿರೋರಿಗೆಲ್ಲ ಈ ರೀತಿಯೇ ಪೂಜೆ ಮಾಡೋದು.
ಏನೋ ಮಲಗಿಸಿದ್ಯಲ್ಲ ಬಟ್ಟೆ ಹಿಂಗೆ ತಾನೇ ಇಕ್ಬೇಕು ಬಾಟ್ಲಿಕ್ಕೆ ಬಾಟ್ಲ ನೀರಕ್ಕೆ ಮತ್ತೆ ಊಟ.
ಇಲ್ಲ ಬಿಡಮ್ಮ, ಕರೆಕ್ಟ್ ಆಗದೆ ಅಲ್ಲೆಲ್ಲ ಇಲ್ಲೇ ಐತೆ ಕರೆಕ್ಟ್.
ಹಂಗೆ ಇರ್ಲಿ ಬಿಡ್ರಿ, ಇಕ್ಕಾಯ್ತು.
ಸುಮ್ಮನೆ ಬಾಟ್ಲಿಗೆ ಬಿದ್ದೋತವೆಲ್ಲ ಜಾರ್ತದೆ ಕೈ.
ಎಲ್ಲ ನೀರು.
ಅಲ್ಲ, ಆಯ್ತಾ, 2 ಲೀಟ್ರ್ ಬಾಟ್ಲಿಕ್ಕಿ ಪೂಜಿಸ್ಬೇಕು.
ಹ್ಞೂ, ಹಂಗ್ ಚೆನ್ನಾಗ್ ಕಾಣ್ತದೆ.
ಹಾ, ಇಲ್ಲ, ಬಿದ್ದೋತವೆ ಅವೆಲ್ಲ ಎಲ್ಲಿ?
ಒಂಥರ ಬೆಕ್ಕು ಅನ್ನಿಸ್ತದ ನೋಡಿ ಇವಾಗ.
ಇಲ್ಲ ತಗೊಮ್ಮ.
ಇವಾಗೇನ್ ಬೇರೆ ಇಕ್ಬೇಕನೆ?
ಬೇಡ ಬೇಡ, ಕದಲ್ಸ್ಬಾರ್ದು ಇವಾಗ. ಎಲ್ಲೋ ಬಾಟ್ಲಿ ಎಲ್ಲವೇ? ಎಲ್ಲಿ ಕೊಟ್ಟಿದ್ರು ನೀವು?
ಆ ಬಾಟ್ಲ ಅಲ್ಲಿ ಐತಲ್ಲ.
ಎಲ್ಲಿ?
ಹತ್ತು ಕಡೆ ಹತ್ತು ಕಡೆ ಎರಡು ಇಲ್ವಾ?
ಅವಲ್ಲ.
ಹ್ಮ್?
ಎರಡು ಖಾಲಿ, ಎರಡು ಬಾಟ್ಲು ನೀರಿಟ್ಟು ಕೊಟ್ಟಿದ್ರು.
ಖಾಲಿ.
ಎಲ್ಲಿ ಕೊಟ್ರ ನೀವು? ಏ ಡಾಕ್ಟರ್ ಮಗ, ನೀನು ಅಲ್ಲಿ ಪೂಜೆ ಮಾಡ.
ಹೂವು ಹಾಕ್ರಿ ಹೆಚ್ಚಾಗಿ ಮಸ್ತಾಗ ಹೂವು ಯಾಕೆ?
ಎಲ್ಲಿ ಹೂವ?
ಮ್ಯಾಲ ಹಿಂಗ್ ಹಾಕು ಅತ್ಲಿಂದಿತ್ತ.
ಎಲ್ಲವಮ್ಮ ಹೂವ?
ಡಾಕ್ಟರ್ ಮಗಳ ನೀನು?
ಅತ್ಲಿಂದಿತ್ತ ಮೇಲೆ ಹಾಕು. ಕಾಂಕಮ್ಮ ಹೂವು ಅಲ್ಲಿ
ಡಾಕ್ಟರ್ ಮಗಳಲ್ಲ ಅವಳು.
ಅಲ್ಲಿ ಮುದ್ದೆ ಇಕ್ಕಿದ್ದೀನಿ, ಒಂಚೂರು ನಿಗಾ ಮಾಡಿ.
ಅಲ್ಲ.
ಅದು ಡಾಕ್ಟರ್ ಮಗಳು ಬೀಳ್ತಾರೆ.
ಏ ಅಲ್ಲ, ಇದು ಡಾಕ್ಟರ್ ಮಗಳು. ಅದು ತಂಗಿ ತಮ್ಮ, ಅವಳು ಮಂಜಣ್ಣನ ಮಗಳು.
ಹುಡುಗಿ ದೊಡ್ಡ ಹುಡುಗಿ.
ಏ, ಆ ಕಡೆ ಕೂತಿರೋಳು ಇವ್ರಿಬ್ರು ಮಂಜಣ್ಣನ ಮಕ್ಕಳು.
ಅವಳು ಮಂಜಣ್ಣನ ಮಗಳು.
ಇವಳು ವೈಟ್ ಡ್ರೆಸ್ ಹಾಕಿರೋಳು ಮುಂದ್ರಾಜಣ್ಣನ ಮಗಳು.
ಒಂಚೂರು ಕಾಲೆತ್ತಣ.
ಅವಳಿಗೆ ತಮ್ಮ.
ಏ.
ಅವಳ ತಮ್ಮ ಅವನೇ, ಅವಲೇ ಬಂದಿದ್ದ.
ಇಲ್ಲಿ ಬಿಡಂಗ.
ಬಿಳೆ ಲಂಗ ಮುಂದ್ರಾಜಣ್ಣನ ಮಗಳು, ಅವರಿಬ್ರು ಮಂಜಣ್ಣನ ಮಗಳು. ಅವನ ಎಷ್ಟ್ ಚೆನ್ನಾಗ ಅವ್ನ್ ಗೊತ್ತಾ? ಮುಂದ್ರಾಜಣ್ಣನ ಮಗ ಅವಲೇ ಓಡ್ ಬಂದಿದ್ದ.
ಆಗ
ಎಷ್ಟ್ ಚೆನ್ನಾಗ್ ಮಾತಾಡ್ತಾನ್ ಗೊತ್ತಾ? ಬಾ, ನಿನ್ ತಮ್ಮನ್ ಕರ್ಕೊಂಬ.
ಕರ್ಕೊಂಬ ನಿನ್ ತಮ್ಮನ್ನ.
ಹ್ಞೂ, ನೀನೇ ಯಶೋನ್ ಕರ್ಕೊಂಬೋಗು.
ಏ, ಇಲ್ಲ ಮಾಮ ಕರೀತದಂತೆ. ನಿದ್ದೆ ಹೋಗ್ತಾನ ರಾತ್ರಿ ರಾತ್ರಿ ಹೋಗ್ತಾನ.
ಎಷ್ಟ್ ಚೆನ್ನಾಗ್ ಮಾತಾಡ್ತಾನ್ ಗೊತ್ತೇನೋ? ಬಂದ ತಕ್ಷಣ ಓಡ್ ಬಂದಿದ್ದ. ಇವ್ರು ನೋಡಿ.
ಎಷ್ಟನೇ ಕ್ಲಾಸ್ ಓದ್ತಾನ ಅವನು?
ಇವ್ರು ನೋಡಿ, ಎಷ್ಟ್ ಚೆನ್ನಾಗ್ ಕೈ ಮುಕ್ಕೊಂಡ್ ನಿಂತವಳು. ನಿಂತ್ಕೊ, ಕೈ ಮುಕ್ಕೊಂಡು.
ಎಲ್ಲ ಕೈ ಮುರ್ಕೊಂಡು ನಿಂತ್ಕೊಂಡು.
ಸೇಮ್ ಅವ್ರ ಅಮ್ಮನ್ ತರನೇ ಅವಳೆ.
ಆಗ.
ಅವಳು ಸ್ವಲ್ಪ ಅಷ್ಟು.
ಏ, ನೀವೆಲ್ಲ ಕೈ ಮುರ್ಕೊಂಡು ನಿಂತ್ಕೊಳ್ರಿ, ಪ್ರಸಾದ ಕೊಡ್ತೀವಿ ಇವಾಗ.
ಕೈ ಮುಕ್ಕೊಂಡು ನಿಂತ್ಕೊಳ್ರಿ.
ಬರ್ರಿ ಇಲ್ಲಿ, ರಸನೆ ಮಾಡಿದೀವಲ್ಲ.
ಅವಳು ಮುಕ್ಕಿತಾಳೆ, ನೀನ್ ಮುಗಿ.
ನೋಡ್ದಾ ಮಗ ನೋಡಿ, ಎಷ್ಟು ಒಳ್ಳೇದು ಪಾಪ ನೋಡು. ನೀವು ದನ.
ಅವಳಿಗೆ ಯಾರು ಹೇಳಿಲ್ಲ, ಅವಳೇ ಕೈ ಮುಕ್ಕೊಂಡು ನಿಂತವಳು. ಹೌದು.
ಏ, ಇಲ್ಲಿ ಬರ್ರಿ, ಕೈ ಮುಕ್ಕೊಂಡು. ರಸ ಬಾಳೆಹಣ್ಣು ರಸನ ಬೇಡ ನಿಮ್ಗೆ? ನಿಂತ್ಕೊಳ್ರಿ ಕೈ ಮುಕ್ಕೊಂಡು. ಮಗ ಎಷ್ಟು ಚೆನ್ನಾಗ್ ನೋಡು, ಒಳ್ಳೆ ಮಗ. ಹತ್ ಕಡೆ ಬಾ, ಹತ್ ಕಡೆ ಬಾ.
ಏಯ್, ಅವಳು ಹೆಂಗ್ ಹೇಳ್ತಾಳ ಹಂಗೆ ಮಾಡ್ತಾಳ. ಬಾ ಪುಟ್ಟಿ ನೀನು.
ಕೆಂಡದ ಮೇಲೆ ಬಿದ್ದುಬಿಟ್ಟ, ಸುಮ್ಮನಿರಪ್ಪ.
ಸುಮ್ನೆ ಇರು. ಏಯ್ ಸಿರಿ, ಸುಮ್ನೆ ಇರು.
ಏ, ಸರಿ, ನಿಂದ್ರಿ, ಕೈ ಮುಕ್ಕೊಂಡು.
ಇಲ್ ಬಾ, ಇಲ್ ಬಾ ನೀನ್, ಇಲ್ ಬಾ, ಇಲ್ ಬಾ. ಅಲ್ಲೇ ನಿಂತ್ಕೊ ನೀನ್, ಯಾರ ಮಾತು ಕೇಳ್ಬೇಡ.
ಬಾಳ್ ತಂದವ್ರಾ? ಬಾಳ ಚಿಕ್ಕಿ ಕೋಳಿ ಎಷ್ಟು ತಂದವ್ರೆ? ಮೂರ ನಾಲ್ಕ? ಇಲ್ಲಿ ಮಾಮಯ್ಯ 16 ತಂದವ್ರೆ ಕೋಳಿ.
ಸಕ್ಕ ತಗೊಳ್ಳಲ್ಲ, ಕಣ್ಣೆಲ್ಲ ನೋಡಿ ಎಷ್ಟು ಚೆನ್ನಾಗವ.
ಸರಿ, ನೀನೇನು ಮಾಂಸ ತಿನ್ನಲ್ಲ? ಕೋಳಿದ, ಮೊಲ, ದನ, ಯಾವುದು?
ಅವಳೆಲ್ಲ ತಿಂತಾಳ್ ಬಿಡು, ಅವಳನ್ನೇ ಕೇಳ್ಬೇಡ.
ದೀಕ್ಷಾ.
ಅಲ್ಲಿ ಇಟ್ನೆ ಸಿಕ್ಕೈದು ಉಕ್ಕಿದ್ರೆ ನನ್ನ ಕರಿ ಹೋಗ್ ಚಿನ್ನು.
ಜಿಂಕೆ, ಆನೆ, ದನ.
ಅಂತವ್ರು ಗಲಾಟೆ ಮಾಡಬೇಡ ಅಂತ ಅಂತ.
ಅವನೇನು ಮನೆ ಕಾಣವನಾ?
ನೀವೇ ಬಂದ್ರೆ ನೋಡಿ ಕಡೆಗೆ.
ಅವ್ನ ಎದ್ದಾಗ ಬರ್ಲಿ ಬಿಡು.
ಅಜ್ಜಿ ಬೈತದ ನಾವು ಬಂದ್ರೆ.
ಸುಮ್ನೆ ಇರು, ಯಾಕೆ?
ಡಾಕ್ಟರ್ ಅಲ್ಲ.
ಓಡೋಗ್ತೀನಿ ಕಿರ್ಕು.
ಅಮ್ಮ.
ತಣ್ಣಗೆ ಮಾಡ್ತಾ ಹೋಗಿ.
ಡಾಕ್ಟರ್ ಥರ ಈ ಅಮ್ಮ.
ಅವರು ಅಂತಿದ್ಯಲ್ಲ ಮತ್ತೀಗ ಅವರು.
ಯಾವ್ದೋ ಒಂದು ತಾಳಮ್ಮ.
ಅಲ್ಲ, ಅದೇ ತರ ತಂದಿರೋದೇ.
ಹಾಂ.
ಅದು ಊದ್ಗಡ್ಡಿ ಕೊಡ, ಎಲ್ಲಿದ್ದ ಅದು ಕೊಡು.
ತ.
ನಮ್ಮ ಕಾಲದ ಎಲ್ಲ ರಾಮಕ್ಕ, ಬೈರಮ್ಮ, ಉಜ್ಜಿ ಬೈರಮ್ಮ ಈ ಥರ. ಯಾವ
ಬೇಡ.
ಇದು ಮನೆ, ಈ ಮನೆ ಮೌಲ್ಯ.
ಇವಳು ಕಟ್ಕೊಂಡವಳೆ ಕೊಳಗೆ. ಏನದು?
ಏನೋ ಯಂತ್ರ. ಇದು ಯಾರ ಕಾರು? ಇದ್ಯಾರ ಕಾರು?
ಇದು ಇವ್ರ ಅಪ್ಪನ ಕಾರು. ರೆಡ್ ಕಲರ್ ನಮ್ಮ ಕಾರು.
ಯಾರು ಓಡ್ಸೋದು?
ಯಾವುದು? ಇದು.
ಇದು ಡಾಕ್ಟ್ರು ನಮಗೆ ಕೊಟ್ಬಿಡ್ತಾರೆ. ಏ, ಏನು ಡಾಕ್ಟ್ರಿಗೆ
ಓಡಿಸ್ಕೊಂಡು ಹೋಗಿ ಕೊಟ್ಟವ್ರೆ.
ಹಾಂ,
ಅವ ಊಟಕ್ಕೆ ಹೋಗ್ಕೊಂಡಾಗ ಓಡಿಸ್ಕೊಂಡು.
ನಾನು ಹೊರಟೋಗ್ತೀನಿ. ನಮ್ದು ಅಲ್ಲಿ
ನಾಳೆ ತಾನೇ ಹೋಗೋದು.
ನಾಳೆ ತಾನೇ ಹೋಗೋದು. ರಾತ್ರಿ ಹೋಗ್ತೀರಾ? ನೀವು? ಹಾಂ, 20 ಜನ ಬರ್ತಾರಂತ ಹೋಗ್ತಿದ್ವಿ. ಹಾಂ, ಹೌದು. ಬೆಳಗ್ಗೆ ಹೋಗ್ತಾರೆ.
ಕರ್ಪೂರ ಹಾಕು. ಮಾಡ್ದೇನೆ. ಧೂಪ ಹಾಕು ಫಸ್ಟು, ಆಮೇಲೆ ನಮಸ್ಕಾರ ಮಾಡಬೇಕು.
ಇಂಗ್ಲೀಷ್ 5ನೇ ಕ್ಲಾಸ್ ನಮಗೆ ಇಂಗ್ಲೀಷ್ ಶುರು ಆಯಿತು. 10ನೇ ಕ್ಲಾಸ್ ತನಕ ಅವೆರಡೇ. ಇಂಗ್ಲೀಷ್ ಕ್ಲಾಸ್ ಬಂದ ತಕ್ಷಣ ಬರೀಬೇಕು ನಾವು. What is your name? Ramanna ಅಂತ 100 ಸರಿ ಬೇಕು. ಸರ್, ನನಗೆ ಗೊತ್ತು ಸರ್ ನನ್ನ ಹೆಸರು. ಏಯ್, no, no, you should write your name, your father name, your mother name properly. Should write for 100 times.
ಹ್ಞೂ, ನಡೀರಿ.
ಫೋನ್ ಎತ್ತಿದ್ರೆ.
ಎತ್ತಲಿಲ್ಲ ಫೋನು.
ಡಾಕ್ಟರ್ ಮಗಳು Saint Mary, Bishop Cotton school, ಇವೆಲ್ಲ ಹೈ ಸ್ಟ್ಯಾಂಡರ್ಡ್ ಸ್ಕೂಲ್ ಸರ್.
ಅದಾಕಿರಾ?
ಸ್ಕೂಲ್ ಬಿಷಪ್ ಸರ್ಜೆಂಟ್ ಇಲ್ಲಿ ತನಕ.